Pratidina Devara Vakya.
ಎಸ್ತೇರಳು 2ನೇ ಅಧ್ಯಾಯ 18ನೆಯ ವಾಕ್ಯ. ತನ್ನ ಎಲ್ಲ ಸರದಾರರಿಗೂ ಪರಿವಾರದವರಿಗೂ ಎಸ್ತೇರಳ ಔತಣವೆಂದು ದೊಡ್ಡ ಔತಣವನ್ನು ಮಾಡಿಸಿ ಎಲ್ಲ ಸಂಸ್ಥಾನಗಳಲ್ಲಿಯೂ ಸೆರೆಯವರನ್ನು ಬಿಡಿಸಿ ರಾಜನಿಗೆ ತಕ್ಕಂಥ ಉದಾರವಾದ ದಾನ ಧರ್ಮಗಳನ್ನು ಮಾಡಿದನು. ಈ ವಾಕ್ಯದಲ್ಲಿ ಎಸ್ತೇರಳು ರಾಣಿಯಾದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಅಹಿಷ್ಟೇರೋಷನು ವಷ್ಟಿಗೆ ಬದಲಾಗಿ ಎಸ್ತೇರಳನ್ನು ತನ್ನ ರಾಣಿಯಾಗಿ ಆಯ್ಕೆ ಮಾಡಿದಂಥ ಸಮಯದಲ್ಲಿ ಅವನು ತನ್ನ ಎಲ್ಲ ಸರದಾರರಿಗೂ ಪರಿವಾರದವರಿಗೂ ಎಸ್ತೇರಳ ಔತಣವೆಂಬ ದೊಡ್ಡ ಔತಣವನ್ನು ಮಾಡಿಸಿ ಎಲ್ಲ ಸಂಸ್ಥಾನಗಳಲ್ಲಿಯೂ ಸೆರೆಯವರನ್ನು ಬಿಡಿಸಿ ರಾಜನಿಗೆ ತಕ್ಕಂಥ ಉದಾರವಾದ ದಾನ ಧರ್ಮಗಳನ್ನು ಮಾಡಿದನು ಎಂಬುದಾಗಿ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. ಅಂದ್ರೆ ರಾಜನು ತನಗೆ ತಕ್ಕಂತ ಒಬ್ಬ ರಾಣಿಯು ಸಿಕ್ಕಿದಳು ಎಂಬುದಾಗಿ ಆಕೆಯಲ್ಲಿ ಸಂತೋಷ ಪಡುವುದು ಮಾತ್ರವಲ್ಲ, ಆಕೆಯ ನಿಮಿತ್ತವಾಗಿ ಆಕೆಯ ಹೆಸರಿನಲ್ಲಿ ಇಡೀ ಸಂಸ್ಥಾನಕ್ಕೆ ವಿಶೇಷವಾದಂಥ ಕಾರ್ಯಗಳನ್ನ, ಆಶೀರ್ವಾದಗಳನ್ನ ಅನುಗ್ರಹಿಸುತ್ತಾ ಇದ್ದಾನೆ. ಸರದಾರರಿಗೆ, ಪರಿವಾರದವರಿಗೆ ಎಸ್ತೇರಳ ಔತಣವೆಂಬುದಾಗಿ ಕೊಡುತ್ತಾ ಇದ್ದಾನೆ. ಎಲ್ಲ ಸಂಸ್ಥಾನದಲ್ಲಿರುವಂತಹ ಸೆರೆಯವರನ್ನ ಬಿಡಿಸುತ್ತಾ ಇದ್ದಾನೆ. ರಾಜನಿಗೆ ತಕ್ಕಂತ ಉದಾರವಾದ ದಾನ ಧರ್ಮಗಳನ್ನ ಮಾಡುತ್ತಾ ಇದ್ದಾನೆ. ಅಂದ್ರೆ ಆ ರಾಜನ ಹೃದಯವು ಎಸ್ತೇರಳಲ್ಲಿ ಎಷ್ಟರ ಮಟ್ಟಿಗೆ ಸಂತೋಷ ಪಟ್ಟಿರಬಹುದು ಎಂಬುದನ್ನ ಈ ಕಾರ್ಯಗಳ ಮೂಲಕವೇ ನಾವು ಅರಿತುಕೊಳ್ಳಬಹುದಾಗಿದೆ. ಇಹಲೋಕದ ಒಬ್ಬ ರಾಜನಿಗೆ ಇಹಲೋಕದ ಸ್ವಲ್ಪ ದಿವಸಗಳು ತನ್ನೊಂದಿಗೆ ಆದರಣೆಯಾಗಿ ತನಗೆ ಸಂತೋಷವನ್ನುಂಟು ಮಾಡುವಂತ ಒಬ್ಬ ರಾಣಿ ಸಿಕ್ಕಿದಾಗ ಅವನು ಅಷ್ಟರ ಮಟ್ಟಿಗೆ ಅದನ್ನು ತೋರ್ಪಡಿಸುವಂತ ಕಾರ್ಯಗಳನ್ನ ಮಾಡಿರುವುದಾದರೆ, ನಮ್ಮ ರಾಜಾದಿ ರಾಜನು ಕರ್ತಾದಿ ಕರ್ತನು ಆಗಿರುವಂತ ಯೇಸು ಕ್ರಿಸ್ತನು ಆತನು ಒಪ್ಪುವಂತ ಮದಲಗಿತ್ತಿಯಾಗಿ ಆತನಿಗೆ ಸಂತೋಷವನ್ನುಂಟು ಮಾಡುವಂತ ಜೀವಿತಗಳಾಗಿ ನಾವು ಬದಲಾಗುವುದಾದರೆ ಆತನು ನಮ್ಮಲ್ಲಿ ಇನ್ನೂ ಹೆಚ್ಚಾಗಿ ಸಂತೋಷ ಪಡುತ್ತಾನೆ. ಹಾಗೆ ನಮ್ಮ ಮೂಲಕವಾಗಿ ಅನೇಕರನ್ನು ಆಶೀರ್ವದಿಸುವಂತೆ, ಅವರಿಗೆ ಪರಲೋಕದ ಔತಣವನ್ನ ಸಿದ್ಧಪಡಿಸುವಂತೆ, ಸೆರೆಯಿಂದ ಬಿಡಿಸುವಂತೆ, ವಿಶೇಷವಾದಂಥ ಅನುಗ್ರಹಗಳನ್ನು ಕೊಟ್ಟು ಆಶೀರ್ವದಿಸುವಂತೆ ಕಾರ್ಯಗಳನ್ನು ಮಾಡುವಂಥದ್ದು ಎಷ್ಟೋ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತದ ಮೂಲಕವಾಗಿ ಕರ್ತನು ಆ ರೀತಿ ಸಂತೋಷ ಪಡುವಂತೆ ನಮ್ಮನ್ನ ಸಮರ್ಪಿಸಿ, ತಂದೆಯೇ, ನಿನ್ನ ಉದ್ದೇಶ ಏನಿದೆಯೋ, ನಿನ್ನ ಚಿತ್ತ ಏನಿದೆಯೋ ಅದನ್ನು ನಾನು ಪೂರ್ಣವಾಗಿ ನೆರವೇರಿಸುತ್ತೇನೆ, ನಿನ್ನ ಸಂತೋಷ ಒಂದೇ ನನ್ನ ಜೀವಿತದ ಉದ್ದೇಶ ಎಂಬುದಾಗಿ ಆತನಿಗೋಸ್ಕರ ಜೀವಿಸುವುದಾದರೆ ಪ್ರತಿಯೊಂದೊಂದರಲ್ಲಿ ಕೂಡ ಕರ್ತನ ಇಷ್ಟವನ್ನ, ಸಂತೋಷವನ್ನ ಆಗ್ರಹಿಸಿ ಅದನ್ನು ನೆರವೇರಿಸುತ್ತಾ ಮುಂದುವರಿಯುವುದಾದರೆ ನಿಶ್ಚಯವಾಗಿ ಕರ್ತನ ಮಹಿಮೆಯು ತೋರ್ಪಡುತ್ತದೆ. ಕರ್ತನು ಜೀವಿತವನ್ನು ಆಶೀರ್ವದಿಸುವುದು ಮಾತ್ರವಲ್ಲ, ಜೀವಿತದ ಮೂಲಕವಾಗಿ ತನ್ನ ಮಹಿಮೆಯನ್ನ, ತನ್ನ ಪ್ರಭಾವನ್ನ ತೋರ್ಪಡಿಸುವಂತೆ ತನಗೆ ತಕ್ಕಂತ ಕಾರ್ಯಗಳನ್ನ ನೆರವೇರಿಸುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮನ್ನೇ ಸಿದ್ಧಪಡಿಸಿಕೊಂಡು ರಾಜಾದಿ ರಾಜನು ಒಪ್ಪುವ ಹಾಗೆ, ನಮ್ಮನ್ನು ಸ್ವೀಕರಿಸಿಕೊಳ್ಳುವ ಹಾಗೆ, ನಮ್ಮನ್ನು ಆರಿಸಿಕೊಳ್ಳುವ ಹಾಗೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ಪರಿಶುದ್ಧತೆಯಿಂದ, ನೀತಿವಂತಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಹಿಷ್ಟೆ ರೋಷನು ತನಗೆ ಒಪ್ಪುವಂತ, ತಾನು ಸಂತೋಷ ಪಡುವಂತ ರಾಣಿಯನ್ನು ಕಂಡುಕೊಂಡಂತ ನಿಮಿತ್ತವಾಗಿ ಆಕೆಯ ಹೆಸರಿನಲ್ಲಿ ದೊಡ್ಡ ಔತಣವನ್ನ ಏರ್ಪಡಿಸಿ ಸಂಸ್ಥಾನದಲ್ಲಿದ್ದಂಥ ಸೆರೆಯವರನ್ನೆಲ್ಲ ಬಿಡಿಸಿ ರಾಜನಿಗೆ ತಕ್ಕಂತ ಉದಾರವಾದ ದಾನ ಧರ್ಮಗಳನ್ನು ಮಾಡಿದಂತೆ ಕರ್ತನೆ, ಈ ದಿವಸಗಳಲ್ಲಿ ನಮ್ಮನ್ನು ನೀವು ಮೆಚ್ಚುವುದಾದರೆ, ರಾಜಾದಿ ರಾಜನಾಗಿರುವಂಥ ನಿಮಗೆ ನಮ್ಮ ಜೀವಿತ ಒಪ್ಪಿಗೆಯಾಗುವುದಾದರೆ ಕರ್ತನೆ, ನೀನು ನಮ್ಮ ಮೂಲಕವಾಗಿ ಅಪ್ಪ ಇನ್ನೂ ಎಷ್ಟೋ ಹೆಚ್ಚಿನ ಕಾರ್ಯಗಳನ್ನು ಮಾಡುತ್ತೀಯ. ಅದಕ್ಕೆ ನಮ್ಮನ್ನು ಸಿದ್ಧಪಡಿಸು ಕರ್ತನೆ. ನಮ್ಮಲ್ಲಿರುವಂಥ ಕೊರತೆಗಳನ್ನು ತೆಗೆದಾಕುವುದಕ್ಕೂ, ನಮ್ಮ ಜೀವಿತವು ಕರ್ತನೆ ನಿನಗೆ ಒಪ್ಪುವ ಹಾಗೆ, ಸಂತೋಷವನ್ನು ಉಂಟು ಮಾಡುವ ಹಾಗೆ ಮುಂದುವರಿಯುವುದಕ್ಕೂ ನಿನ್ನ ಕೃಪೆಯನ್ನು ದಯಪಾಲಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಜೀವಿತದಲ್ಲಿ ತೀರ್ಮಾನ ಉಂಟಾಗಲಿ ಅಪ್ಪ. ನಿನ್ನ ಆಗ್ರಹಗಳನ್ನು ಅರಿತು ನೆರವೇರಿಸುವಂಥ ಏಕ ಮನಸ್ಸುಂಟಾಗಲಿ ಕರ್ತನೆ. ಸ್ಥಿರಚಿತ್ತವನ್ನು ಅನುಗ್ರಹಿಸಪ್ಪ. ನಿನ್ನ ಉದ್ದೇಶಗಳನ್ನು ನೆರವೇರಿಸುವುದೇ ನಮ್ಮ ದಾಹವಾಗಿರಲಿ, ನಮ್ಮ ಆಸೆಯಾಗಿರಲಿ ಕರ್ತನೆ. ತಂದೆಯ ಉದ್ದೇಶವನ್ನು ನೆರವೇರಿಸುವುದು ನಮಗೆ ಆಹಾರವಾಗಿರುವಂತೆ ನಮ್ಮ ಜೀವಿತದೊಂದು ಸಮರ್ಪಣೆ ಉಂಟಾಗಬೇಕೆಂದು ನಮ್ಮನ್ನು ತಗ್ಗಿಸಿ ಸಮರ್ಪಿಸ್ತಾ ಇದ್ದೇವೆ. ಅದಕ್ಕೋಸ್ಕರಪ್ಪ ನಮ್ಮನ್ನು ಬಲಪಡಿಸು, ನಿನ್ನ ಆಗ್ರಹಗಳನ್ನು ತಿಳಿಸು, ಆಲೋಚನೆಗಳನ್ನು ಕೊಟ್ಟು ಅಪ್ಪ ಮುನ್ನಡೆಸು ರಾಜ. ಬಲಪಡಿಸು ಕರ್ತನೆ, ಸಾಮರ್ಥ್ಯಗಳನ್ನು ದಯಪಾಲಿಸು, ಉಪಯೋಗಿಸಪ್ಪ. ನಿನ್ನ ಆಗ್ರಹಗಳು ನೆರವೇರಲು ನೀನು ಸಂತೋಷ ಪಟ್ಟು ಜೀವಿತಗಳನ್ನು ಆಶೀರ್ವದಿಸು. ಜೀವಿತಗಳ ಮೂಲಕವಾಗಿ ಅನೇಕರಪ್ಪ ನಿತ್ಯ ನಿತ್ಯವಾದ ಔತಣದಲ್ಲಿ ಪಾಲುಗಾರರಾಗುವಂತೆ ಅವರನ್ನು ರಕ್ಷಿಸಿ ಪರಲೋಕ ರಾಜ್ಯದಲ್ಲಿ ಸೇರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ಮಾತ್ಮನಿಲ್ಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.